ನನ್ನ ಹೆಸರು ಪ್ರವೀಣ್ ಕುಲಕರ್ಣಿ ಅಂತೇಳಿ, ಯಾದಗಿರಿ ಜಿಲ್ಲಾ ಆಧಾರ್ ಸಮಾಲೋಚಕ ಕಾರ್ಯನಿರ್ವಹಿಸ್ತಿದ್ದೀನಿ ಸರ್. ಈಗ ಆಧಾರ್ ಬಗ್ಗೆ ತಮಗೆ ಎಲ್ಲ ಜನರಿಗೆ ತಿಳಿಯ ಬಯಸೋದೇನಂತಂದರೆ, ಈ ಪ್ರಸ್ತುತ ಮೊದಲೆಲ್ಲ ತಮ್ಮ ಆಧಾರದಲ್ಲಿ ಏನು ಹೆಸರು ಇರ್ತಾಯಿತ್ತು, ಆ ಹೆಸರನ್ನ ನೀವು ಏನು ಬೇಕಾದರೂ ಚೇಂಜ್ ಮಾಡ್ಕೋಬೋದಾಗಿತ್ತು, ವೋಟ್ರ್ I D ಮುಖಾಂತರ ಅಥವಾ ಪ್ಯಾನ್ ಕಾರ್ಡ್ ಮುಖಾಂತರ. ಈಗ ಎಲ್ಲ ಯು ಐ ಡಿಲಿಂದ ಏನು ಮಾಡಿದ್ದಾರೆ, ನೇಮ್ ಚೇಂಜ್ ಮಾಡೋದು ಎಲ್ಲ ಮಾಡ್ತಾಯಿಲ್ಲ. ಅಂತಂದರೆ ತಮ್ಮ ಆಧಾರದಲ್ಲಿ ಏನು ಹೆಸರು ಇರುತ್ತದ ಅದೇ ಹೆಸರನ್ನೇ ಚೇಂಜ್ ಮಾಡ್ಕೋಬೇಕು. ಅದರಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಚೇಂಜ್ ಮಾಡ್ತಾಯಿದ್ದಾರೆ. ಪ್ಲಸ್ ಏನಪ್ಪ ಅಂದರೆ, ನಿಮ್ಮ ಹೆಸರು ಮುಂದ್ಗಡೆ ನೀವೇನಾದರೂ ತಮ್ಮ ತಂದೆ ಹೆಸರು, sir name, voter I D, PAN card ಯಾವುದಾದ್ರೂ ಕೊಟ್ಟು ಮಾಡ್ಕೋಬೋದು. ಆದರೆ ತಮ್ಮ ಹೆಸರನ್ನು ಪೂರ್ಣವಾಗಿ ನೀವು ಚೇಂಜ್ ಮಾಡ್ತೀನಿ ಅಂತಂದ್ರೆ ಅಂದರೆ ಅವರು ಭಾರತ್ ರಾಜಪತ್ರದಿಂದ ಚೇಂಜ್ ಆಫ್ ನೇಮ್ ಅಂತ ನನ್ನ ಹೆಸರು ಈ ಹೆಸರು ಇದ್ದಿದ್ದನ್ನು ನೀವು ಏನು ಹೆಸರು ಚೇಂಜ್ ಮಾಡ್ಕೋತೀರಿ ಆ ಥರ ಹೆಸರು ಚೇಂಜ್ ಮಾಡ್ಕೊಂಡಿದ್ದು ಭಾರತ್ ರಾಜಪತ್ರದಲ್ಲಿ ನೀವು ನೇಮ್ ಚೇಂಜ್ ಅಂತ ಪಬ್ಲಿಷ್ ಮಾಡಿದ್ದ ಕಾಪಿ ಏನಾದರೂ ತಾವು ಮಾಡ್ಸ್ಕೊಂಡ್ರೆ ಅಂತಂದರೆ ಅದನ್ನು ಪೂರ್ಣವಾಗಿ ಹೆಸರು ಚೇಂಜ್ ಮಾಡ್ಕೋಬೋದು. ಅಂದರೆ ಒಂದೆರಡು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂತಂದರೆ, ನನ್ನ ಹೆಸರು ಪ್ರವೀಣ್ ಅಂತಿದೆ, ನಾನು ರಮೇಶ್ ಅಂತ ನನ್ನ ಹೆಸರು ಚೇಂಜ್ ಮಾಡ್ಕೋತೀನಿ ಅಂತಂದರೆ, ನೀವು ಕಾನೂನುಮೂಲವಾಗಿ ಭಾರತ್ ರಾಜಪತ್ರದಿಂದ ನನ್ನ ಹೆಸರು ಪ್ರವೀಣ್ ಅಂತಿತ್ತು, ಇಂಥ ತಂದೆ ಇಂಥ ಊರನವಾದ ನಾನು ಈ ಪ್ರವೀಣಲಿಂದ ರಮೇಶ್ ಅಂತ ಹೆಸರು ಚೇಂಜ್ ಮಾಡ್ಕೊಂಡೇನಂತ ಕಾನೂನಿಂದ ನೀವು ಭಾರತ್ ರಾಜಪತ್ರದಿಂದ ಹೆಸರು ಚೇಂಜ್ ಮಾಡ್ಕೊಂಡಿದ್ದು ಪಬ್ಲಿಷ್ ಮಾಡ್ಕೊಂಡ್ರೆ, ಆ ಥರ ಮಾಡ್ಕೊಂಡ್ರೆ ನೀವು ಆಧಾರದಲ್ಲಿ ಪೂರ್ಣವಾಗಿ ಹೆಸರು ಚೇಂಜ್ ಮಾಡ್ಬೋದು. ಆ ಡಾಕ್ಯುಮೆಂಟ್ ಬಿಟ್ಟು ಉಳ್ಕಿದ ಡಾಕ್ಯುಮೆಂಟ್ಲಿಂದ ನೀವು ಯಾವುದೇ ಕಾರಣಕ್ಕೂ ಹೋಗಿ ನೀವು ಫುಲ್ ನೇಮ್ ಚೇಂಜ್ ಮಾಡ್ಕೊಲಿಕ್ಕೆ ಬರೋಂಗಿಲ್ಲ. ಆಧಾರ್ ಕಾರ್ಡಲ್ಲಿ ಇದು ಆಲ್ ಆಲ್ ಓವರ್ ಇಂಡಿಯಾದಲ್ಲಿ ಸೇಮ್ ಪ್ರೊಸೀಜರ್ ನ್ಯೂ ಡೆಲ್ಲಿಲಿಂದೇ ಮಾಡಿರೋದು. ಯಾಕಂದರೆ ಈ ಲೋಕಲ್ ಒಳಗಡೆ ನಾವು ಯಾವ ಇದು ಆಧಾರದಲ್ಲಿ ಡಿಸಿಷನ್ ತೊಗೊಳಲ್ಲ, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ಲಿಂದ ಯಾವುದೂ ಡಿಸಿಷನ್ ತೊಗೊಳಲ್ಲ. ಈ ಥರ ಇದರ ಇದರಲ್ಲಿಂದೇ ತಾವು ಜನ ಏನಪ್ಪ ಅಂತಂದರೆ ಈ ಈ ಪ್ರಕಾರವಾಗಿ ತಮ್ಮ ಆಧಾರದಲ್ಲಿ ನೇಮ್ ಏನಾದರೂ ಚೇಂಜ್ ಮಾಡ್ಕೊಂಡಿದ್ದರೆ ತಾವು ಚೇಂಜ್ ಮಾಡ್ಕೋಬೋದು.
ಸರ್, ಈಗ ಎಕ್ಸಾಂಪಲ್ ನಿಮ್ಮ ಹೆಸರು ಪ್ರವೀಣ್ ಇದೆ ಸರ್.
ಹಾಂ ಸರ್, ಅದನ್ನು ಮಾಡ್ಬೋದು ಸರ್.
ಈಗ ಪ್ರವೀಣ್ ಕುಮಾರ್ ಮಾಡಬೇಕು.
ನನ್ನ ಫಸ್ಟ್ ನೇಮು ಪ್ರವೀಣ್ ಅಂತಿದೆಯಲ್ಲ, ಅದರ ಮುಂದಿಂದು ಕುಮಾರ್ ಅಂತ ಮಾಡ್ಬೋದು, ಕುಲಕರ್ಣಿ ಅಂತ ಮಾಡ್ಬೋದು. ನನ್ನ ಹೆಸರು ಪ್ರವೀಣ್ ಕುಲಕರ್ಣಿ ಅಂತ ಇತ್ತಂತಂದರೆ ಕುಲಕರ್ಣಿ ಪ್ರವೀಣ್ ಅಂತ ಮಾಡ್ಬೋದು. ನೀವು ಏನೂ ಹೆಸರು ಚೇಂಜ್ ಮಾಡಲಾರ್ದೆ ಇಂಟರ್ ಚೇಂಜ್ ಮಾಡ್ಬೋದು, ಕುಲಕರ್ಣಿ ಪ್ರವೀಣ್ ಅಂತ ಮಾಡ್ಬೋದು, ಪ್ರ ಪ್ರವೀಣ್ ಕುಲಕರ್ಣಿ ಇದ್ದಿದ್ದು ಕುಮಾರ್ ಅಂತ ಮುಂದೆ ಸೇರಿಸ್ಬೋದು. ಆದರೆ ಫಸ್ಟ್ ನೇಮನ್ನು ಯಾವುದೇ ಕಾರಣಕ್ಕೂ ಎಡಿಟ್ ಮಾಡ್ಲಿಕ್ಕೆ ಬರಲ್ಲ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತಂದರೆ ಮಾಡ್ಬೋದು, ಬಟ್ ಪೂರ್ಣ ಹೆಸರು ಚೇಂಜ್ ಮಾಡ್ತಾರೆ ಅಂದರೆ ನೀವು ಗೆಜೆಟ್ ನೋಟಿಫಿಕೇಷನ್ನೇ ಮಾಡ್ಕೋಬೋದು. ನಿಮ್ಮ ಹೆಸರು ಮುಂದೆ ನೀವು ಏನು ಚೇಂಜ್ ಮಾಡಲಾರ್ದೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಕೊಟ್ಟು ನೀವು ಮುಂದೆ ಸರ್ ನೇಮ್ ಹಾಕೋಬೋದು, ಅದಕ್ಕೆ ಯಾವುದು ಗೆಜೆಟ್ ಬೇಕಾಗಿಲ್ಲ. ನಿಮ್ಮ
ಈಗ ಕೆಲವೊಬ್ರು ಏನಂದ್ರೆ ಸರ್, ಪ್ರವೀಣ್ ಕುಮಾರ್ ತರ್ಬೇಕಾ S L C marks card ಆಯಿತು, ಟಿ ಸಿ ಆಯಿತು, ಎಕ್ಸಾಂಪಲ್ ಕೇಳ್ತಾರೆ.
ಹಾಂ,
ಬಟ್ ಅದಕ್ಕೆ ಯಾವ ರೀತಿ ಡಾಕ್ಯುಮೆಂಟ್ ಕೊಡ್ಬೇಕು?
ಅದಕ್ಕೆ ಡಾ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಹೆಸರು ಇರುತ್ತೆ ಸರ್?
ಈಗ ಪ್ರವೀಣ್ ಎಕ್ಸಾಂಪಲ್ ಪ್ರವೀಣ್ ಅಂತಿದೆ ಸರ್, ಈಗ ಮುಂದೆ ಪ್ರವೀಣ್ ಕುಮಾರ್ ಅಂತ ಮಾಡಿಸ್ಬೇಕು.
ಹಾಂ ಸರ್. ಹಾಂ ಸರ್, ಪ್ರವೀಣ್ ಕುಮಾರ್ ಅಂತ ಮಾಡ್ತೀನಿ ಅಂತಂದರೆ ಹದಿನೆಂಟು ವರ್ಷ ಒಳಗಡೆ ಮಕ್ಳು ಇತ್ತಂತಂದರೆ ಅವ್ರದ್ದು ಜನನ ಪ್ರಮಾಣ ಪತ್ರ ಅಥವಾ ರೇಷನ್ ಕಾರ್ಡ್ ಇದ್ದರೆ ನಡೀತದೆ. ಹದಿನೆಂಟು ವರ್ಷ ಮೇಲಿತ್ತಂದರೆ ಅವ್ರದ್ದು voter I D, PAN card, driving licence, ಈ ಥರ ಯಾವುದೋ ಒಂದು ಗೌರ್ಮೆಂಟ್ I D card ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಇದ್ದರೂ ನಡೀತದೆ ರೀ. ಅದರೊಳಗಡೆ ಫೋಟೋ ಕಾಪಿ ಇದ್ದಿದ್ದು ಯಾವುದಾದ್ರು ಒಂದು ಕಾಪಿ ಇದ್ರೆ ನಡೀತದೆ. S S L C marks card, degree marks card, photo ಇರ್ಬೇಕು ಅಷ್ಟೇ ಅದಕ್ಕೆ.